ನಿಮ್ಮಕಾಯಲಹಳ್ಳಿ ದರ್ಗಾ ಗಂಧೋತ್ಸವ ಆರರಂದು ಅದ್ದೂರಿಯಾಗಿ ಆಚರಣೆ. ಉರುಸ್ನಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಗಂಧೋತ್ಸವದಲ್ಲಿ ಭಾಗವಹಿಸುವ ಭಕ್ತಾದಿಗಳು ಸ್ವಚ್ಛತೆ, ಶಾಂತಿ ಕಾಪಾಡಲು ಮನವಿ. ಚಿಂತಾಮಣಿ ಸುಪ್ರಸಿದ್ಧ ಭಕ್ತಿಯ ತಾಣ ಹಾಗೂ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಸಂಗಮವಾಗಿರುವ ತಾಲೂಕಿನ ನಿಮ್ಮಕಾಯಲಹಳ್ಳಿ ಗ್ರಾಮದ ಹಸ್ರತ್ ಸೈಯದ್ ಜಲಾಲ್ ಕಾಕೀಶಾ ಮೌಲಾಬಾಬಾ ದರ್ಗದ ಗಂಧೋತ್ಸವ ನವೆಂಬರ್ ಆರರಂದು ಸೋಮವಾರದಂದು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ ಎಂದು ದರ್ಗಾ ಕಮಿಟಿಯ ಅಧ್ಯಕ್ಷರಾದ ಅಮೀರ್ ಜಾನ್ ರವರು ಹೇಳಿದರು. ಇಂದು ದರ್ಗಾ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗಂಧೋತ್ಸವ ಕಾರ್ಯಕ್ರಮಕ್ಕಾಗಿ ಕಮಿಟಿ ವತಿಯಿಂದ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಗಂಧೋತ್ಸವದಲ್ಲಿ ಭಾಗವಹಿಸುವ ಭಕ್ತಾದಿಗಳು ಸ್ವಚ್ಛತೆಯನ್ನು ಕಾಪಾಡಿ ಶಾಂತಿಯುತವಾಗಿ ನಡೆಯಲು ಸಹಕರಿಸಬೇಕೆಂದು ಕೋರಿದರು. ಉರುಸ್ ಕಾರ್ಯಕ್ರಮದಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಪ್ಲಾಸ್ಟಿಕ್ ಬಳಕೆ ಮಾಡಿದವರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಲಾಗುವುದು ಎಂದ ಅವರು, ಉರುಸ್ ಕಾರ್ಯಕ್ರಮಕ್ಕೆ ಬರುವ ಯುವಕರು ಬೈಕ್ ವೀಲಿಂಗ್ ಮಾಡಿದರೆ ಅಂತಹವರ ವಿರುದ್ಧ ಪೊಲೀಸ್ ಇಲಾಖೆ ಕಠಿಣ ಕ್ರಮ ಜರುಗಿಸುತ್ತದೆ. ಗಂಧೋತ್ಸವ ವಕ್ಫ್ ಬೋರ್ಡ್ ಮ್ಯಾನೇಜಿಂಗ್ ಕಮಿಟಿ ಅಧ್ಯಕ್ಷರು ಹಾಗೂ ಮುಜುವಾರ್ಗಳ ಮನೆಯಿಂದ ಸಂಜೆ ಆರು ಗಂಟೆಗೆ ಮೆರವಣಿಗೆ ಮುಖಾಂತರ ಹೊರಡಿ ಪೀರಾನಿಮಾ ದರ್ಗಾ ತಲುಪುತ್ತದೆ. ನಂತರ ಊರಿನ ಪ್ರಮುಖ ಬೀದಿಗಳ ಮೂಲಕ ಬಂದು ದರ್ಗಾಗೆ ಅರ್ಪಿಸಲಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ದರ್ಗಾ ಕಾರ್ಯದರ್ಶಿ ದಾದಾಪೀರ್ ಮೊಹಮ್ಮದ್ ಆಸಿಫ್, ಮುಜಾವರ್ ನಿಜಾಂ ತಬ್ರೇಜ್, ಮುಜಾವರ್ ಎಸ್ ಮೌಲಾ ಅಲಿ, ಆನಂದ್ ಜಿಲಾನ್ ಸೇರಿದಂತೆ ಮತ್ತಿತರರು ಇದ್ದರು.
ಕವಾಲಿಯವರಾದಂಥ ಅನೀಸ್ ಸಾಬ್ರಿಯವರು ಈ ಸಾರಿ ಇಲ್ಲಿ ಆಗಮನಿಸಿರುತ್ತಾರೆ. ಇಲ್ಲಿ ನಾನು ಮ- ಎಲ್ಲರಲ್ಲಿ, ನಮ್ಮ ಗ್ರಾಮಸ್ಥರಲ್ಲಿ, ಅಕ್ಕಪಕ್ಕ ಗ್ರಾಮಸ್ಥರಲ್ಲಿ, ಭಕ್ತಾದಿಗಳಲ್ಲಿ, ಎಲ್ಲರಲ್ಲಿ ನಾನು ಮನವಿ ಮಾಡಿಕೊಳ್ಳುವುದೇನೆಂದರೆ, ನಮ್ಮ ಈ ಉರುಸ್ ಮತ್ತು ಸಂದಲ್ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ಈ ಉರುಸ್ ಮತ್ತು ಗಂಧೋತ್ಸವವನ್ನು ಕಾನೂನ ಕಾನೂನಿನ ಅಡಿಯಲ್ಲಿ ಯಾವುದೇ ಥರ ಅಹಿತಕರ ಘಟನೆಗಳು ನಡೆದಂತೆ ಎಲ್ಲರೂ ಅಣ್ಣ ತಮ್ಮಂತರ ಭೇದ ಭಾವವಿಲ್ಲದೆ ಸಮಾನತೆಯಿಂದ ಶಾಂತಿಯುತವಾಗಿ ನಮ್ಮ ಈ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಂತ ಎಲ್ಲರಲ್ಲೂ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ನಮ್ಮ ಉರುಸ್ ಮತ್ತು ಸಂದಲ್ ಆರನೇ ತಾರೀಕು ನಾಲ್ಕು ಗಂಟೆಗೆ ನಮ್ಮ ಇಲ್ಲಿ ದರ್ಗಾ, ನಮ್ಮ ಗ್ರಾಮದಿಂದ ದ ದರ್ಗಾ ಅಧ್ಯಕ್ಷರ ಮನೆಯಿಂದ ಔಸಪ್ಪ ನಶಾನ್ ತಗೊಂಡು ಮೆರವಣಿಗೆಯಲ್ಲಿ ಬಂದು ಆರು ಗಂಟೆಗೆ ನಮ್ಮ ದ ಪ್ರತಿ ವರ್ಷದಂತೆ ಈ ಸಾರಿಯೂ ನಮ್ಮ ಹಾಕಿ ಶಾಮುಲ್ಲಾ ಪೀರಾನಿಮ್ಮ ದರ್ಗಾದಿಂದ ಅಲ್ಲಿಂದ ನಮ್ಮ ಗ್ರಾಮದ ಮುಜಾವರ್ಗಳು ಮತ್ತು ಇಲ್ಲಿ ಇರಕ್ಕಂಥ ಹಿರಿಯರುಗಳು ಎಲ್ಲರೂ ಸೇರಿ ಜೊತೆಯಲ್ಲಿ ಹೋಗಿ ಅಲ್ಲಿಂದ ಗಂಧದ ಇದನ್ನು ಮೆ ತಗೊಂಡು ಮೆರವಣಿಗೆಯಲ್ಲಿ ಬಂದು ನನ್ಗ್ಯಾನಹಳ್ಳಿ ಮುಖಾಂತರ ಬಂದು ನಮ್ಮ ಗ್ರಾಮಕ್ಕೆ ಒಂದು ಎಂಟು ಗಂಟೆಗೆ ಆಗಮಿಸ್ತಾರೆ. ಊರಲ್ಲೆಲ್ಲ ಮೆರ ಮೆರವಣಿಗೆ ಎಲ್ಲ ಮಾಡಿ ಆ ಮೆರವಣಿಗೆ ಆದ ನಂತರ ಆದ ನಂತರ ಹತ್ತು ಗಂಟೆ ಒಂಬತ್ತರಿಂದ ಹತ್ತು ಗಂಟೆ ಒಳಗಡೆ ನಮ್ಮ ದೇವರ ಕಾರ್ಯಕ್ರಮದಲ್ಲಿ ಹಜರತ್ ಸೈಯದ್ ಜಲಾಲ್ ಹಾಕಿ ಶಾ ಮೌಲಾ ಅವರ ಗಂಧ ಮಹೋತ್ಸವವನ್ನು ಗಂಧವನ್ನು ಏರಿಸುತ್ತೇವೆ. ಆದ್ದರಿಂದ ಎಲ್ಲರೂ ಭಕ್ತಾದಿಗಳು ಯಾವುದೇ ಥರದ ಗಲಾಟೆಗಳು ಅಹಿತಕರಗಳು ಏನು ನಡೆದಂತೆ ಎಲ್ಲರೂ ಸಹಕರಿಸಿ ಶಾಂತಿ ಮತ್ತು ಸೌಹಾರ್ದತೆಯಿಂದ ನಮ್ಮ ಈ ಉರುಸ್ ಸಂದಲ್ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಂತ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ಮತ್ತು ಕವಾಲಿದು ಅನೀಸ್ ಹರೀಶ್ ಸಾಬ್ರಿಯವರು ಪ್ರಸಿದ್ಧವಾದ ಒಳ ಕವಾಲಿಯವರು. ಕವಾಲಿ ಕ್ರಮ ಆರನೇ ತಿಂಗಳು ಹತ್ತು ಆರನೇ ತಿಂಗಳು ಹತ್ತು ಗಂಟೆಗೆ ಆರನೇ ತಾರೀಕು ಹತ್ತು ಗಂಟೆಗೆ ಕವಾಲಿ ಕಾರ್ಯಕ್ರಮ ಆರಂಭವಾಗುತ್ತದೆ. ಅದಕ್ಕೆ ಎಲ್ಲರೂ ಸಹಕರಿಸಿಕೊಂಡು ಇದನ್ನು ಯಶಸ್ವಿ ಮಾಡಿ ನಡೆಸಿಕೊಡ್ಬೇಕಂತ ಎಲ್ಲರಲ್ಲಿ ಇಲ್ಲಿ ಸೇರಕಂತ ಹಿಂದೂ ಮುಸ್ಲಿಂ ಬಾಂಧವರಲ್ಲಿ ಮತ್ತು ನಮ್ಮ ಗ್ರಾಮದ ಗಣ್ಯರಲ್ಲಿ, ಹಿರಿಯರು ಕಿರಿಯರು ಎಲ್ಲರಲ್ಲಿ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ದಯವಿಟ್ಟು ಉಪಯೋಗಿಸಬೇಡಿ. ಪಾಶ್ ಪ್ಲಾಸ್ಟಿಕ್ ನಿಷೇಧ ಮಾಡಿದ್ದಾರೆ. ಸ್ವಚ್ಛತೆಯನ್ನು ಕಾಪಾಡಿ, ಸ್ವಚ್ಛತೆಯನ್ನು ಮಾಡಿ. ಸ್ವಚ್ಛತೆಯಿಂದನೇ ನಮಗೆ ಎಲ್ಲ ಇದಾಗೋದು. ಸ್ವಚ್ಛತೆ ಕಾಪಾಡಿದ್ರೆ ಯಾವುದೇ ಥರದ ರೋಗಗಳು ಅದು ಇದು ಏನೂ ಬರೋದಿಲ್ಲ. ನಾವು ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ, ನೀವು ಅದನ್ನು ತಮ್ಮ ಇದರಲ್ಲಿ ಮಾಡಿಕೊಂಡು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಶಾಂತಿ ಮತ್ತು ಸೌಹಾರ್ದತೆಯಿಂದ ಕನಕ ನಮ್ಮ ಉರುಸಿನಲ್ಲಿ ಭಾಗವಹಿಸಿ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಳ್ಳಬೇಕೆಂದು ನಾನು ಎಲ್ಲರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ದಯವಿಟ್ಟು ಉಪಯೋಗಿಸಬೇಡಿ. ಪಾಶ್ ಪ್ಲಾಸ್ಟಿಕ್ ನಿಷೇಧ ಮಾಡಿದ್ದಾರೆ. ಸ್ವಚ್ಛತೆಯನ್ನು ಕಾಪಾಡಿ, ಸ್ವಚ್ಛತೆಯನ್ನು ಮಾಡಿ. ಸ್ವಚ್ಛತೆಯಿಂದನೇ ನಮಗೆ ಎಲ್ಲ ಇದಾಗೋದು. ಸ್ವಚ್ಛತೆ ಕಾಪಾಡಿದ್ರೆ ಯಾವುದೇ ಥರದ ರೋಗಗಳು ಅದು ಇದು ಏನೂ ಬರೋದಿಲ್ಲ. ನಾವು ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ, ನೀವು ಅದನ್ನು ತಮ್ಮ ಇದರಲ್ಲಿ ಮಾಡಿಕೊಂಡು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಶಾಂತಿ ಮತ್ತು ಸೌಹಾರ್ದತೆಯಿಂದ ಕನಕ ನಮ್ಮ ಉರುಸಿನಲ್ಲಿ ಭಾಗವಹಿಸಿ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಳ್ಳಬೇಕೆಂದು ನಾನು ಎಲ್ಲರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಊಟದ ವ್ಯವಸ್ಥೆ ಮಾಡಿ ಇದ್ದಾರೆ. ಉರುಸಲ್ಲಿ ಅಲ್ಲಿ ಕವಾಲಿ ಹತ್ರ ಯಾರು ಕೂಡ ಗಲಾಟೆ ಮಾಡ್ದಿರ ಯಾರು ನಿಶಬ್ದವಾಗಿ ಕವಾಲಿ ಕೇಳಬೇಕು. ಅಲ್ಲಿ ಯಾರನ್ನ ಅಲ್ಲಿ ಎಲ್ಲ ಜನಗಳು ಜಾಸ್ತಿ ಗಲಾಟೆ ಮಾಡಿದ್ರೆ ಪೊಲೀಸ್ ಕ್ರಮ ತಗೊಳ್ತಾರೆ. ಅದಕ್ಕೋಸ್ಕರ ಅಲ್ಲಿ ಕಟ್ಟುನಿಟ್ಟಿನ ಇರಬೇಕು ಅಂತ ಬಯಸ್ತಾ ಇದ್ದೀರಿ. ಮತ್ತು ಅಲ್ಲಿ ಪಾರ್ಕಿಂಗ್ ಜಾಗನೂ ಮಾಡಿದ್ದೀರಿ ನಾವು ಮೋರಿ ಹತ್ರ, ಇಲ್ಲಿ ಟ್ಯಾಂಕಿ ಹತ್ರ ಗಾಡಿಗಳು ಹೋಗೋಕ್ಕೆ ಬರೋಕ್ಕೆ ಒಳ್ಳೆಯ ಸವಲತ್ತು ಮಾಡಿದ್ದಾರೆ. ಆ ಸವಲತ್ತು ಮೇಲೆ ಜನಗಳು ಹೋಗಬೇಕು ಬರಬೇಕು. ಎಲ್ಲ ಪಾರ್ಕಿಂಗ್ ಬೋರ್ಡುಗಳು ಹಾಕಿಸ್ತಾರೆ. ಇವಾಗ ಬೋರ್ಡು ನೋಡಿಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು.
ಮತ್ತು ಇನ್ನು ಇನ್ನೊಂದು ನಾನು ಮನವಿ ಮಾಡಿಕೊಳ್ಳುವುದೆಂದರೆ, ಇಲ್ಲಿ ನಮ್ಮ ದರ್ಗಾಕ್ಕೆ ಉರುಸ್ ಉರುಸ್ಗೆ ಬರೋಕ್ಕಂಥ ಭಕ್ತಾದಿಗಳಲ್ಲಿ, ಯುವಕರಲ್ಲಿ ನಾನು ಮನವಿ ಮಾಡಿಕೊಳ್ಳೋದಂದರೆ, ನಮ್ಮ ಗ್ರಾಮದಲ್ಲಿ ಅಕ್ಕಪಕ್ಕದಲ್ಲಿ ತೋಟಗಳಿದೆ, ಅದರಲ್ಲಿ ಬೈಕ್ಗಳಲ್ಲಿ ಬೈಕ್ನಲ್ಲಿ ಟೂ ವೀಲರ್ಸಲ್ಲಿ ಬರೋದು, ವೀಲಿಂಗ್ ಮಾಡೋದು, ಮತ್ತು ಇದು ಪ್ಲಾಸ್ಟಿಕ್ಕು ಬಳಸೋದು, ಮತ್ತು ಇದು ಈ ಗುಟ್ಕಾಗಳು, ಪಾನ್ಪರಗಳು ಅವೆಲ್ಲ ತಿ ಅದನ್ನು ಅವಾಯ್ಡ್ ಮಾಡಿ ದಯವಿಟ್ಟು. ಎಲ್ಲರಿಗೂ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಿದ್ದೀವಿ. ಪಾರ್ಕಿಂಗ್ದು ಇಲ್ಲಿ ಸಮಸ್ಯೆ ಇತ್ತು, ಈಗ ನಮ್ಮ ಗ್ರಾಮಸ್ಥರ ಸಹಕಾರದಿಂದ ಪಾರ್ಕಿಂಗನ್ನು ವ್ಯವಸ್ಥೆ ಆಗಿದೆ. ಮತ್ತು ಗ್ರಾಮಸ್ಥರಿಗೂ ವ್ಯವಸ್ಥೆ ಮಾಡಿದ್ದೇವೆ. ಆದ್ದರಿಂದ ಅವು ಪಾರ್ಕಿಂಗ್ನಲ್ಲಿ ತಮ್ಮ ವಾಹನಗಳನ್ನು ನಿಲ್ಲಿಸಿಬಿಟ್ಟು ಎಲ್ಲರೂ ಇಲ್ಲಿ ಗುಂಪು ಕಟ್ಟಿಕೊಳ್ಳದಿರ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ಶಾಂತಿಯುತವಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಂತ ನಾನು ತಮ್ಮ ಎಲ್ಲರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಮತ್ತು ಅದೇ ರೀತಿ ನಮ್ಮ ಈ ನಮ್ಮ ಗಂಧೋತ್ಸವಕ್ಕೆ ಬರತಕ್ಕಂಥ ಭಕ್ತಾದಿಗಳಿಗೆ ನಮ್ಮ ಕಮಿಟಿಯ ಪರವಾಗಿ ಊಟದ ವ್ಯವಸ್ಥೆ ಅಂದರೆ ಅನ್ನದಾನವನ್ನು ಏರ್ಪಡಿಸಿರುತ್ತೇವೆ. ಆದ್ದರಿಂದ ದಯವಿಟ್ಟು ದಯಮಾಡಿ ಈ ಅವಶ ಅವಕಾಶ ಅವಕಾಶವನ್ನು ಎಲ್ಲರೂ ಸದುಪಯೋಗಿಸಿಕೊಂಡು ಕಟ್ಟು ಅಂದರೆ ಯಾವುದೇ ಥರದ ಅಹಿತಕರಗಳು ನಡೆಸದಂತೆ ಶಾಂತಿಯುತವಾಗಿ ಬಂದು ಊಟ ಪ್ರಸಾದವನ್ನು ಸ್ವೀಕರಿಸಿ ಊಟ ಮಾಡಿಕೊಂಡು ಇಲ್ಲಿ ನಮ್ಮ ಇಲ್ಲಿ ಕಾರ್ಯಕ್ರಮವನ್ನು ಯಾವುದೇ ಥರದ ಕ ಯಾವ ಕೆಲಸ ಮಾಡೋದನ್ನು ಕಾನೂನು ನಿಟ್ಟಿನಲ್ಲೇ ನಾವು ಮಾಡಬೇಕು.
ಹೋಗ್ಬೇಕು.
ಯುವಕರಾಗಲಿ, ಮಹಿಳೆಯರು, ಚಿಕ್ಕವರು, ದೊಡ್ಡವರು ಎಲ್ಲರೂ ಭೇದ ಭಾವವಿಲ್ಲದೆ ಶಾಂತಿಯುತದಿಂದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ನಾ ಮನವಿ ಮಾಡಿಕೊಳ್ಳುತ್ತೇನೆ. ಇನ್ನೊಂದೇನೆಂದರೆ, ಏನಾದರೂ ಆ ಥರ ಅಹಿತಕರಗಳು, ಗಲಾಟೆಗಳು ಮಾಡೋದು, ಈ ಥರ ಏನಾದರೂ ಇದು ಮಾಡಿದ್ರೆ ಅವ್ರ ಮೇಲೆ ಪೊಲೀಸ್ನವರು ಕಠಿಣ ಕ್ರಮ ತೆಗೆದುಕೊಳ್ಳುತ್ತಾರೆ.
ಕ್ರಮ.
ದಯವಿಟ್ಟು.